ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪೌರಾಡಳಿತ ಸಚಿವ ಕಫನ್ ಚೋರ್ ಎಂದು ಕಿಡಿಕಾರಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್. ಬಸವನವಾಡಿ ತಾಂಡ ನಿವಾಸಿಗರಿಗೆ ಅಧಿಕಾರಿಗಳಿಂದ ಭ್ರಷ್ಟಾಚಾರ, ಶಿವಾಜಿ ರಾಠೋಡ್. ಬೆಳಗಾವಿಯಲ್ಲಿ ಪೊಲೀಸರ ಲಾಠಿ ಚಾರ್ಜ್ ವಿರುದ್ಧ ಸಿಡಿದಿದ್ದ ರೈತರು, ಕಲ್ಲು ತೂರಾಟ, ಪರಿಸ್ಥಿತಿ ಉದ್ವಿಗ್ನ. ಕಬ್ಬು ಬೆಳೆಗಾರರ ಪ್ರತಿಭಟನೆ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಿಎಂ ತುರ್ತು ಸಭೆ, ದರ ಏರಿಕೆಗೆ ಕೇಂದ್ರದ ಮೇಲೆ ಒತ್ತಡ ಹೇರಲು ಆಗ್ರಹ. ಸುದ್ದಿಯ ವಿವರಗಳು. ಶವಗಾರ ಯಂತ್ರವನ್ನು ತಮ್ಮಲ್ಲೇ ಇರಿಸಿಕೊಂಡು ಪರಿಶೀಲನೆ ಮಾಡಲಾಗಿದೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಪೌರಾಡಳಿತ ಸಚಿವರನ್ನು ಕಫಾನ್ ಚೋರ್ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಎಂದು ಹೇಳಿದರು. ಬೀದರ್ ಮಹಾನಗರ ಪಾಲಿಕೆಯಲ್ಲಿ ನಡೆದಿರುವ ಭ್ರಷ್ಟಾಚಾರದ ಸಮಗ್ರ ತನಿಖೆ ಹಾಗೂ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ಶವಗಾರ ಯಂತ್ರ 20 ಲಕ್ಷವಿದ್ದರೆ ಇವರು 49 ಲಕ್ಷ ಬಜೆಟ್ ಎತ್ತುಕೊಂಡಿದ್ದಾರೆ ಎಂದು ಆರೋಪಿಸಿದರು. ಪೌರಕಾರ್ಮಿಕರಿಗೆ ಕೊಡಲು ದುಡ್ಡು ಇಲ್ಲ ಎಂದು ಹೇಳುವುದಕ್ಕೆ ಅವರಿಗೆ ನಾಚಿಕೆ ಕೂಡ ಬರುವುದಿಲ್ಲ. ಬೀದರ್ ನಗರವಲ್ಲದೆ ಭಾಲ್ಕಿ ತಾಲೂಕಿನಲ್ಲೂ ಕೂಡ ನಡೆಯುತ್ತಿದೆ. ಲೋಕಾಯುಕ್ತ ದೂರು ನೀಡಿರುವ ಪತ್ರ ಕೂಡ ತಂದಿದ್ದಾರೆ. ಅಕ್ರಮವಾಗಿ ಭೂಮಿಯನ್ನು ವಶಪಡಿಸಿಕೊಂಡು ಪ್ಲಾಟ್ ಮಾಡುತ್ತಿದ್ದಾರೆ. ಅಧಿಕಾರಿಗಳಿಗೆ ಸದಸ್ಯರುಗಳು ಪ್ರಶ್ನೆ ಮಾಡಿದರೆ ಅವರ ಮನೆಯ ಗೇಟುಗಳನ್ನು ಧ್ವಂಸ ಮಾಡುತ್ತೇವೆ ಎಂದು ಅಧಿಕಾರ ದರ್ಪ ತೋರಿಸುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಪೌರಾಡಳಿತ ಸಚಿವರು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿರುವುದೇ ಈ ಎಲ್ಲಾ ಸಮಸ್ಯೆಗಳಿಗೆ ಕಾರಣ. ಬಿಜೆಪಿ ಭ್ರಷ್ಟಾಚಾರದ ವಿರುದ್ಧವಿದೆ ಎಂದು ಹೇಳಿದರು. ಬಿಜೆಪಿ ಪಕ್ಷದ ವಿರುದ್ಧ ಮಾತನಾಡುವವರಿಗೆ ಕಾಂಗ್ರೆಸ್ ಪಕ್ಷದವರು ಸನ್ಮಾನ ಮಾಡುತ್ತಿದ್ದಾರೆ. ನಮ್ಮಲ್ಲಿ ಯಾವುದಾದರೂ ತಪ್ಪು ಮಾಡಿದಲ್ಲಿ ನಾವು ಕ್ಷಮೆ ಕೇಳುತ್ತೇವೆ ಎಂದು ತಿಳಿಸಿದರು.
ಎಷ್ಟು ದಿವಸ ನನಗೆ ಅರ್ಥನೇ ಆಗ್ತಾ ಇರ್ಲಿಲ್ಲ, ಯಾಕಪ್ಪ ಕಫನ್ ಚೋರ್ ಅಂತಾರ, ಕಫನ್ ಹೆಣದ ಮ್ಯಾಗಿಂದ ಯಾರ ಅದು ಅರ್ಬಿ ಕದೀತಾರೇನೋ ಹಿಂಗ ಅನಿಸ್ತಾ ಇತ್ತು. ಬಹುಶಃ ಕಫನ್ ಚೋರ್ ಅನ್ನುವಂಥ ವರ್ಡ್, ಅದು ವಿಶೇಷವಾಗಿ ಉರ್ದುವಿನಲ್ಲಿರುವಂಥ ವರ್ಡ್, ಇದು ರಹೀಂ ಖಾನ್ರಿಗಾಗಿಯೇ ಹುಟ್ಟಿದಂತ ವರ್ಡ್ ಇದೆ ಅಂತ ನಮ್ಗೆ ಇವತ್ತು ಅನಿಸ್ತಾ ಇದೆ. ಕಫನ್ ಅನ್ನು ಕೂಡ ಕದಿಬಹುದು ಅನ್ನುವಂಥದ್ದನ್ನು ಇವತ್ತ ರಹೀಂ ಖಾನ್ ಅವರು ಪ್ರೂವ್ ಮಾಡಿದ್ದಾರೆ. ರಹೀಂ ಖಾನ್ರ ಒಬ್ಬ ಪುರಸಭೆ ಅಧ್ಯಕ್ಷರು ಕೂಡ ಇದನ್ನು ಪ್ರೂವ್ ಮಾಡಿದ್ದಾರೆ. ಅವ್ರ ಧೈರ್ಯ ನೋಡ್ರಿ, ಇವತ್ತು ಕಫನ್ ಅಂತೂ ಚೋರ್ ಮಾಡ್ಯಾರ, ಚೋರಿ ಊಪರ್ ಸೆ ಸೀನಾ ಜೋರಿ ಅಂತ. ನಮ್ಮ ಅಧ್ಯಕ್ಷರು ನೀವು ಚೋರಿ ಮಾಡಿದ್ದೀರಿ ಅಂತ ಹೇಳಿದ್ರೆ ಅದಕ್ಕೆ ಏನ್ ಹೇಳಿದ್ರು, ಇಲ್ಲ ನಾವು ಚೋರಿ ಮಾಡಿಲ್ಲ, ಒಯ್ದು ಬೇರೆ ಕಡೆ ಕದ್ದು ಮುಚ್ಚಿಕ್ಕಿದೇವು ಅಂತ ಹೇಳಿ. ಅವರೇ ಹೇಳ್ತಾರೆ ನಾವು ಕದ್ದು ಮುಚ್ಚಿಕ್ಕಿದೇವು ಅಂತ ಹೇಳಿ. ಆ ಮಷೀನ್ ತಂದಿರೋದು 2000 23ರಲ್ಲಿ ಬಿಲ್ ಆಗಿರೋದು 2024ರಲ್ಲಿ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿದೆ. ಅವ ಬಂದು ಅಲ್ಲೇ ಇನ್ಸ್ಪೆಕ್ಷನ್ ಮಾಡಿದ್ದಾನೆ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡುವಂತ ಪುಣ್ಯಾತ್ಮ. ಆ ಇನ್ಸ್ಪೆಕ್ಷನ್ ಮಾಡಿದಲ್ಲಿ ಭೂಮರೆಡ್ಡಿ ಕಾಲೇಜ್ ಅದ್ರಲ್ಲಿ ಬಂದ್ ಮಷೀನೇ ಬಂದಿಲ್ಲ. ಅವ್ರು ಹೇಳ್ತಾರೆ ಅಲ್ಲಿ ಜಾಗ ಸರಿ ಇದ್ದಿಲ್ಲ, ಅದಕ್ಕಿನ್ನ ತಂದು ಅಲ್ಲೇ ಇಕ್ಕಿದೇವು ಅಂತ ಹೇಳಿ. ನಿಮಗ್ ಕೇಳ್ತಾ ಇರೋರು ಯಾರೋ ಸಾರ್ವಜನಿಕರು ಕೇಳ್ತಾ ಇಲ್ಲ. ನಿಮಗ್ ಕೇಳ್ತಾ ಇರೋದು ನಿಮ್ಮ ಪುರಸಭೆ, ನಿಮ್ಮ ನಗರಸಭೆ ಸದಸ್ಯರು, ನಿಮ್ಮ ಸಹೋದ್ಯೋಗಿಗಳು. ನೀವು ಆ ನಗರಸಭೆ ಸಭೆಯಲ್ಲಿ ಅವ್ರಿಗೆ ತಿಳಿಸ್ಬೇಕಿತ್ತು, ಇಂಥ ಒಂದು ಮಷಿನ್ ನಮಗೆ ಬಹಳ ದಿವಸದಿಂದ ಬಂದದ, ಅದಕ್ಕಾಗಿ ನಾವು ಅಲ್ಲಿ ಒಯ್ದು ಮುಚ್ಚಿಕ್ಕಿದೇವು ಅಂತ ಹೇಳಿ. ಅವ್ರು ಯಾಕೆ ಕೇಳ್ತಾ ಇದ್ರು? ಅದನ್ನ ಕೇಳ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿ ನೀವು ಚೋರಿ ಮಾಡಿರಿ. ಇವತ್ತು ಆ ಮಷೀನ್ ಅನ್ನು ಎಲ್ಲಿಂದೋ ತಂದು ಇವ್ರು ಆರೋಪ ಮಾಡಿದ ಮ್ಯಾಗ ಅಲ್ಲಿ ತಂದಿಕ್ಕಿದ್ದೀರಿ. ಹೋಗ್ಲಿ, ನಾವು ಮಷೀನ್ ಎಷ್ಟು ಕೆತ್ತಾರ ಅವರು? 49 ಲಕ್ಷ ರೂಪಾಯಿ ಬಿಲ್ ಎತ್ತಾರ ಮಷೀನ್ ಕಡೆಯಿಂದ. ಅಲ್ಲಿ ಮ್ಯಾಗ ಒಂದು ಬೋರ್ಡ್ ಬರ್ದಿತ್ತು, ಯಾವುದೋ ಒಂದು ಸಪ್ಲೈಯರ್ ಅಂತ. ಆ ಸಪ್ಲೈಯರ್ ಒಂದು ನಂಬರ್ನು ಕೊಡೋದು ಅದ್ರ ಕೆಳಗೆ ಅವರೇ ತೋರ್ಸ್ಯಾರದು, ಎಲ್ಲ ಮೀಡಿಯಾದವ್ರಿಗೆ ಹೋಗಿ ತೋರ್ಸ್ಯಾರ. ಆ ನಂಬರ್ ಫೋನ್ ಮಾಡಿ ಕೇಳಿದೆವು ನಾವು, ಏನದು ಏಜೆನ್ಸಿ ಶೇಷಣ್ಣವ್ರೆ, MD enterprises ಅಂತೇಳಿ. ಅಣ್ಣ, ನಮಗೊಂದು ಬೀದರ್ದಾಗ ಒಂದು ಹೆಣ ಸುಡ ಮಷೀನ್ ಕೊಡ್ಸೋದಾಗ ಇಂಥ ಫೋಟೋದಾಗ ಇದೇ ಮಷೀನ್ ಬೇಕು, ಎಟ್ಟು ಕೊಡ್ತೀಯ ಅಂತ ಕೇಳಿದೆ ನಾವು ಅವ್ನಿಗೆ. ಸಾಬ್ ಈಗ 19 ಲಾಖ ಮೇ ಆಕೆ ಬಿಠಾಕೆ ದೇತು ಅಂದು ನಾವು. ಕೂಡಿಸ್ಕೊಡೋದಿಲ್ಲ, ನಾನೇ ಬಂದು ಕೂಡಿಸ್ಕೊಡ್ತಾ ಅಂದ್ 19 ಲಾಖ್ದಾಗ. ಇವ್ರು ಎತ್ತಿದ ಎಟ್ಟಕ 49 ಲಕ್ಷ. ಅದು ಹೋಗ್ಲಿ, ಈಗ ಮತ್ತೊಂದು ಮಾಡ್ಯಾರ, ಈಗ 4 ಕರೋಡ್ ರೂಪಾಯಿ ಅಲ್ಲೇ ಹಾಕಿದೇವು ಅಂತ ಅವರೇ ಹೇಳ್ಯಾರ. ಟೆಂಡರ್ನು ಆಗ್ಯದ, ವರ್ಕ್ ಆರ್ಡರ್ನು ಆಗ್ಯದ, ಕೆಲಸ ಚಾಲು ಆಯ್ತು ಅಂದಾರ ಅವ್ರು. ಇಲ್ಲಾಂದ್ರೆ ಆರ್ಡರ್ ಕಾಪಿನೂ ಅದ, ವರ್ಕ್ ಆರ್ಡರ್. ಅದ್ರದಾಗ ಮಷೀನ್ ಕೇಟಿ ಕೇಳಿದ್ರೆ 74 ಲಕ್ಷ ರೂಪಾಯಿ, 71 ಲಕ್ಷ ರೂಪಾಯಿ. ಪೈಲೆ ಕಿಕ್ಕಿದ್ದು 49, ಈಗ 71 ಆಯ್ತು. ಅವಾಗ ಕೊಡ್ತಾ ಇಲ್ಲ ತಾನು 19 ಲಾಖ್ದಾಗ. ಮತ್ತೆ ಆಲ್ರೆಡಿ ನಿಮ್ಮಲ್ಲಿ ಒಂದು ಮಷೀನ್ ಅಂತ ಹೇಳಿ ಒಯ್ದು ಎಲ್ಲರಿಗೆ ತೋರ್ಸ್ಲತ್ತೀರಿ. ಇನ್ನೊಂದು ಮಷೀನ್ ನೀವು ಸಾರ್ವಜನಿಕರ ಹಣ ಯಾಕೆ ಪೋಲ್ ಮಾಡ್ತಾ ಇದ್ದೀರಿ? ಅದ್ರ ಬದಲಿ ಕಂಪೌಂಡ್ ಕಟ್ಟೋದಿತ್ತು, ಇನ್ನು ಬೇರೆ ಯಾವುದೋ ಒಂದು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕಿತ್ತು. ಎರಡೆರಡು ಮಷೀನ್ ಕೂಡ್ಸಟ್ ಹೆಣಾರ ಇದ್ದಿದ್ದು ಒಂದು ಮಷೀನ್ ಈಗ ಆಲ್ರೆಡಿ ಕೂಡ್ಸಿದ್ದು ಚಾಲು ಇಲ್ಲ, ಅದು ಕೂಡ ನೀವೇ ಒಪ್ಕೊಂಡಿರಿ, ಅದು ಬಿ ರಿಪೇರಿ ಮಾಡಿಸ್ತೇವೆ ಅಂತ ಹೇಳಿ. ಇದಿಷ್ಟೇ ಮಾಡಿಲ್ಲ. ಮೀಡಿಯಾದಾಗ ಒಬ್ಬ ಪುಣ್ಯಾತ್ಮ ಮುನ್ಸಿಪಾಲಿಟಿ ಕೌನ್ಸಿಲರ್ ಮಾತಾಡೋದು ನೋಡಿ ನಾನು. ಅವ್ನು ಹೇಳ್ತಾ ಇದ್ದನು, ಶಶಿ ಹೊಸಳ್ಳಿ ಜಿ ಬೋಲೆ एयरपोर्ट से चिदरी के तरफ डिवाइडर रोड हो गया, उसके ऊपर हम ऐसा पोल डाले, लेकिन शशि होसड़ी को ये मालूम नहीं, हम कामगारी चेंज करके उसको एयरपोर्ट से इधर बोमगंडेश्वर चौक के तरफ करे आके पोल गिन लो ಅಂತಂದು. ಇದೇನು ಮುನ್ಸಿಪಾಲಿಟಿ ಅಂದ್ರೆ ಅವ್ರ ಅಪ್ಪನ ಕಿರಾಣಿ ದುಕಾನ್ ತಿಳ್ಕೊಂಡಿದ್ದಂಗೆ ಕಾಣ್ತದೆ. ನಾವು ತೊಗರಿ ಬೇಳೆ ತಗೊಂಡು ತೊಗರಿ ಬೇಳೆ ಬೇಕಾಗಿಲ್ಲ, ಚಣಗಿ ಬೇಳೆ ಕೊಡ್ರಿ ಅಂತ ಕೇಳಿದ್ರೆ ಕಿರಾಣಿ ದುಕಾನ್ ಕೊಡ್ತಾನ. ಚೇಂಜ್ ಆಫ್ ವರ್ಕ್ ಮಾಡ್ಬೇಕಾದ್ರೆ ಅದಕ್ಕೆ DC approval ಕೊಡಬೇಕು. ಅದಕ್ಕೊಂದು ಸಿಸ್ಟಮ್ ಇದೆ. ನೀವು ಮುನ್ಸಿಪಾಲಿಟಿ ಮೆಂಬರ್ ಆಗಿ ನಿನ್ನೆ ಚೇಂಜ್ ಆಫ್ ವರ್ಕ್ ಮಾಡ್ಕೊಳ್ಳಿಕ್ಕಾಗಲ್ಲ. ಬಿಲ್ ಎದ್ರ ಮ್ಯಾಗ ಎತ್ತೀರಿ? ಬಿಲ್ ಎತ್ತೀರಿ ಏರ್ಪೋರ್ಟ್ ನಿಂದ ಕಮ್ಠಾಣ್ ಕಡೆ ಹೋಗೋ ರೋಡಿನ ಮೇಲೆ ಡಿವೈಡರ್ ಮಾಡಿ ಲೈಟ್ ಹಾಕಿದೇವು ಅಂತೇಳಿ.
ಔರಾದ್ ತಾಲೂಕಿನ ಬಸವನವಾಡಿ ತಾಂಡ ಸರ್ವೆ ನಂಬರ್ 183ರಲ್ಲಿ ವಾಸಿಸುತ್ತಿರುವ ತಾಂಡ ನಿವಾಸಿಗರ ಆಸ್ತಿ ನಿವೇಶನ ಮನೆಗಳನ್ನು ಸಕ್ರಮಗೊಳಿಸಲು ವಿಫಲವಾಗಿದೆ ಎಂದು ಶಿವಾಜಿ ರಾಠೋಡ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಇಂದು ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಔರಾದ್ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಬಸವನವಾಡಿ ತಾಂಡದಲ್ಲಿ ಸುಮಾರು ದಶಕಗಳಿಂದ ವಾಸಿಸುತ್ತಿದ್ದು, ನಿವಾಸಿಗರ ನಿವೇಶನಗಳ ಭೂಮಿಯನ್ನು ಸಕ್ರಮಗೊಳಿಸಲು ವಿಳಂಬ ನೀತಿ ಅನುಸರಿಸಿ ಭ್ರಷ್ಟಾಚಾರವನ್ನು ಮಾಡುತ್ತಿದ್ದಾರೆ.
ನಿವಾಸಿಗರು 3 ವರ್ಷಗಳ ಹಿಂದೆ ಭೂಮಿಯನ್ನು ಸಕ್ರಮಗೊಳಿಸಲು 111 ಫಲಾನುಭವಿಗಳು ಮನವಿ ಆನ್ಲೈನ್ ಅರ್ಜಿ ಸಲ್ಲಿಸಿರುತ್ತಾರೆ. ಆದರೆ ತಾಂಡ ನಿವಾಸಿಗರಿಗೆ ಉದ್ದೇಶಪೂರ್ವಕ ಗ್ರಾಮ ನಿವೇಶನ ಮಂಜೂರಾತಿ ಪ್ರಮಾಣ ಪತ್ರ ನೀಡುತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಬೇಕಂತಲೇ ಈ ರೀತಿ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸರ್ಕಾರ ಅಧಿಸೂಚನೆ ಕರ್ನಾಟಕ ರಾಜ್ಯ ಪತ್ರ ಸಂಪುಟ 156ರಲ್ಲಿ ಪ್ರಕಟಗೊಂಡಿದೆ. ಸರ್ಕಾರ ಅನಧಿಕೃತವಾಗಿ ನಿರ್ಮಿಸಿದ ಮನೆಗಳನ್ನು ಸಕ್ರಮಗೊಳಿಸಲು ಆದೇಶ ನೀಡಿದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ. ಇದರಿಂದ ಫಲಾನುಭವಿಗಳು ಯೋಜನೆಯಿಂದ ವಂಚಿತರಾಗಿದ್ದಾರೆ. ಸ್ವಚ್ಛ ಭಾರತ್ ಅಭಿಯಾನದಿಂದ ಒಣಕಸ ಹಾಗೂ ಹಸಿ ಕಸ ಹಾಕುವುದಕ್ಕೆ ಬುಟ್ಟಿಗಳನ್ನು ನೀಡಲಾಗಿತ್ತು. ಅದನ್ನು ಸಹ ಯಾರಿಗೂ ನೀಡಿಲ್ಲ. 11 ತಾಂಡಗಳಿಗೆ ಈ ಖಾತಾ ನೀಡಿಲ್ಲವೆಂದರೆ ನವೆಂಬರ್ 18ರಂದು ತಹಸೀಲ್ ಕಚೇರಿ ಆವರಣದಲ್ಲಿ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಎಂದು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಸಂಜು ಚೌಹಾಣ್, ಭೀಮರಾವ್ ರಾಠೋಡ್, ದಿನೇಶ್ ರಾಠೋಡ್, ಸುಧಾಕರ್ ರಾಠೋಡ್ ಉಪಸ್ಥಿತರಿದ್ದರು.
ಪಟ್ಟಣ ಪಂಚಾಯತ್ ಸದಸ್ಯ, ಔರಾದ್ ನಗರ ಪಂಚಾಯತ್ನಲ್ಲಿ ನಮ್ಮ 12 ತಾಂಡ ಬರ್ತದ. ಅದರೊಳಗೆ ಬಸವನವಾಡಿ ತಾಂಡ 183 ಸರ್ವೆ ನಂಬರ್, ಇದು ಗೌರ್ಮೆಂಟ್ लैंड है. मूर तीन पीढ़ी से वहाँ पे हमारे तांडे हैं. आदेश आया है, उनको हक पत्रिका देना बोल के आदेश ऑलरेडी आया है, मगर 2022 में, मार्च 2022 में 90 सीसी 90 सीसी बोल के एप्लीकेशन ऑलरेडी भरे हैं. हम लोग तांडे के पूरे 111 एप्लीकेशन भरे हैं. हम बार बार तहसीलदार साहब के पास जाते थे. हम लोग तहसीलदार अलग अलग बदली हो रहे हैं, बार बार हम लोग जाते थे. अभी जो तहसीलदार है महेश पाटिल, इनको भी हम बार बार फॉलो किए. उनका कहना है कि मुझे ये नगर अभी ऑलरेडी सभी तालुका, औराद तालुका में सभी ग्राम पंचायत में सबको हक पत्रिका दे दिया है, मगर नगर पंचायत में अब तक हक पत्रिका नहीं मिला है. क्यों? महेश पाटिल का कहना है, तहसीलदार महेश पाटिल का कहना है कि ये कुछ टेक्निकल इशू है, टेक्निकल इशू है बोल के हमको पिछले तहसीलदार भी वो तो कुछ भी काम नहीं किए आज तक. और हमारे तांडे 3 पीढ़ी से है, कुछ भी काम नहीं किए. 3 साल से हम लगातार फॉलो कर रहे हैं. जब हम महेश पाटिल को सभी तांडे वाले जाके मिले, महेश पाटिल को हम बोले उनको कि फाइल निकालो, मरो 111 फाइल में से अब तक खाली 73 फाइल ही उसका ये हुआ है, पंचनामा हुआ है. मगर अब तक खाली पंचनामा नहीं हुआ है. 111 जो एप्लीकेशन हम लोग डाले, अब तक वहां तक पंचनामा नहीं हुआ है. आपका काम हो जाता हो जाता बोल के खाली आश्वासन दे रहे. और कर्नाटक सरकार ने ऑलरेडी आदेश दिया है, इसके बावजूद वो काम नहीं हो रहा है. और हमारे बाकी 9 तांडे हैं, वो प्राइवेट लाइन में है, उसी के बारे में भी हम बार बार मनवी किए मुख्य अधिकारी को.
पीडी ऑफिस में गए, अपना डीसी मैडम के पास गए हम लोग, सभी को लेके इसको दिए हुए हम लोग। और डीएमए ऑफिस बेंगलुरु में भी गए हम लोग कि हमारे तांडे को मालकाना हक दिया जाए बोल के। और हम सचिव जो कर्नाटक सरकार के सचिव रहते हैं उनको भी हम लोग दिए हैं। मगर हमारी दुर्भाग्य की बात यह है, हमारे नगर पंचायत में 3 पीढ़ी, फर्स्ट 1995 में हमारा अध्यक्ष था वहाँ पे, मगर वो कुछ दायरे में नहीं था। बाद में दायरे में, उसका दायरे में आते हुए भी आज तक उसका तांडे का मालकाना हक नहीं दे रहे। मुख्य अधिकारी वहाँ पे विदाउट, अभी नगर पंचायत में टाउन प्लानिंग विदाउट अप्रूवल के वहाँ से 20-25 हजार रुपया लेके सबको खाता इशू कर रहे हैं वहाँ पे, मगर तांडे वाले को खाता इशू नहीं कर रही। खाता ऑलरेडी गवर्नमेंट का भी आदेश है कि जो जूना पीढ़ी रहते हैं उनको खाता देना बोल के, ये खाता देना बोल के नया अभियान चालू किया है राज्य सरकार ने, मगर अब तक उसके ऊपर इम्प्लीमेंट नहीं कर रहे, कोई भी ध्यान नहीं दे रहा वहाँ पे। तो मैं ये मीडिया के माध्यम से सरकार को जागरूक करना चाहता हूँ और तांडे वाले को मालकाना हक आप मीडिया भाइयों की वजह से मिले और ये न्यूज राज्य सरकार तक जाए।
ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಬೆಂಬಲ ಬೆಲೆಗೆ ಒತ್ತಾಯಿಸಿ ರೈತರು ಬೆಳಗಾವಿ, ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗಳಲ್ಲಿ ನಡೆಯುತ್ತಿರುವ ಪ್ರತಿಭಟನೆ ತೀವ್ರಗೊಂಡಿದೆ. ತಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಇಂದು ಮಧ್ಯಾಹ್ನದ ನಂತರ ಅವಳಿ ಜಿಲ್ಲೆಯಲ್ಲಿ ಬಂದ್ ಅಥವಾ ಹೆದ್ದಾರಿ ತಡೆ ನಡೆಸುವುದಾಗಿ ರೈತರು ಷರತ್ತು ವಿಧಿಸಿದರು. ಅದರಂತೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನಲ್ಲಿ ಬಂದ್ ನಡೆಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ರೈತರು ಜಿಲ್ಲೆಯ 3 ಸ್ಥಳಗಳಲ್ಲಿ ಹೆದ್ದಾರಿ ತಡೆ ನಡೆಸಿದ್ದಾರೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು, ಹೆದ್ದಾರಿ ಬಂದ್ಗೆ ಮುಂದಾಗಿರುವ ರೈತರ ಮೇಲೆ ಪೊಲೀಸರು ಲಾಠಿ ಚಾರ್ಜ್ ನಡೆಸಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ರೈತರು ಲಾಠಿ ಚಾರ್ಜ್ಗೆ ಪ್ರತಿಯಾಗಿ ಪೊಲೀಸರ ವಾಹನದ ಮೇಲೆ ಕಲ್ಲು ತೂರಾಟ ನಡೆಸಿದ್ದಾರೆ. ಇದರಿಂದ ಹತ್ತರಗಿ ರಾಷ್ಟ್ರೀಯ ಹೆದ್ದಾರಿ ಟೋಲ್ ಬಳಿ ಪರಿಸ್ಥಿತಿಯು ಉದ್ವಿಗ್ನಗೊಂಡಿದೆ. ಬಾಗಲಕೋಟೆಯ ರೈತರು ಹುಬ್ಬಳ್ಳಿ ಮತ್ತು ಸೋಲಾಪುರಕ್ಕೆ ಸಂಪರ್ಕಿಸುವ ಗಡ್ಡಕೇರಿ ಹೆದ್ದಾರಿ 218, ವಿಜಯಪುರ ಮತ್ತು ಧಾರವಾಡಕ್ಕೆ ಸಂಪರ್ಕಿಸುವ ಮುಧೋಳ್ ತಾಲೂಕಿನ ಮುದ್ದಾಪುರ ಗ್ರಾಮದ ಹೆದ್ದಾರಿ ಮತ್ತು ಜಿಲ್ಲೆಯ ಕಮತಗಿ ಗ್ರಾಮದ ಹೆದ್ದಾರಿಯನ್ನು ತಡೆದಿದ್ದರು. ಬೆಳಗ್ಗೆಯಿಂದಲೇ ರಸ್ತೆ ತಡೆ ಆರಂಭವಾಯಿತು. ಇದರಿಂದಾಗಿ ಬಾಗಲಕೋಟೆಯ 3 ಸ್ಥಳಗಳಲ್ಲಿಯೂ ಸಂಚಾರ ಸ್ಥಗಿತಗೊಂಡಿತ್ತು. ರೈತರು ರಸ್ತೆ ತಡೆ ನಡೆಸಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದ ವಾಹನಗಳು ಸಾಲುಗಟ್ಟಿ ನಿಂತಿವೆ. ವಿವಿಧ ಮಠಾಧೀಶರ ರೈತ ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ.
ಏನಾತ್ರಿ? ಪೊಲೀಸರು ನಿಮ್ ಕೈ ಮ್ಯಾಗ ಬಡದ್ರಿ? ನುಗ್ಸಾಡುತ್ನೆ ಹತ್ತಿತ್ರಿ?
ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರ ಘೋಷಣೆಗೆ ಆಗ್ರಹಿಸಿ ಕಬ್ಬು ಬೆಳೆಗಾರರು ಬೆಳಗಾವಿಯಲ್ಲಿ ನಡೆಸುತ್ತಿರುವ ಹೋರಾಟ ತೀವ್ರಗೊಂಡಿದ್ದು, ಈ ನಡುವಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಶುಕ್ರವಾರ ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಮಹತ್ವದ ಸಭೆ ನಡೆಸುತ್ತಿದ್ದಾರೆ. ಸಭೆಯಲ್ಲಿ 38ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹಾಗೂ ಆಡಳಿತ ಮಂಡಳಿಯ ಪ್ರತಿನಿಧಿಗಳು ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಎಂಬಿ ಪಾಟೀಲ್, ಆರ್ಬಿ ತಿಮ್ಮಾಪುರ್, ಲಕ್ಷ್ಮೀ ಹೆಬ್ಬಾಳ್ಕರ್, ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಮುರುಗೇಶ್ ನಿರಾಣಿ, ರಾಜು ಆಸಿಫ್ ಸೇಠ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದಾರೆ. ಕಬ್ಬಿಗೆ ನೀಡಬಹುದಾದ ಬೆಲೆ ಮತ್ತು ರೈತರಿಗೆ ನ್ಯಾಯವಾದ ಪರಿಹಾರ ನೀಡುವ ಕುರಿತು ಸಿಎಂ ಸಿದ್ದರಾಮಯ್ಯ ಅವರು ನೇರವಾಗಿ ಕಾರ್ಖಾನೆ ಮಾಲೀಕರೊಂದಿಗೆ ಚರ್ಚೆ ನಡೆಸುತ್ತಿದ್ದಾರೆ. ಸಭೆಯ ಆರಂಭದಲ್ಲಿ ಸಕ್ಕರೆ ಕಾರ್ಖಾನೆ ಮಾಲೀಕರು ತಮ್ಮ ವಾದ ಮಂಡಿಸಿದ್ದು, ಸಕ್ಕರೆ ಕಾರ್ಖಾನೆಗಳ ಆರ್ಥಿಕ ಸ್ಥಿತಿ ಉತ್ತಮ ಆಗಲು ರಾಜ್ಯ ಸರ್ಕಾರ ಸಹಕರಿಸಬೇಕು, ಜೊತೆಗೆ ಕಾರ್ಖಾನೆಗಳಿಂದ ಖರೀದಿ ಮಾಡುವ ವಿದ್ಯುತ್ ದರ ಪ್ರತಿ ಯೂನಿಟ್ಗೆ 5.50 ರೂಪಾಯಿ ಹೆಚ್ಚಳ ಮಾಡಬೇಕು ಎಂದು ಮನವಿ ಮಾಡಿದರು.
ಅದು including harvesting and transport cost. ರೈತರು ನಮಗೆ ಇದಕ್ಕಿಂತ ಇದು ಸಾಲದಿಲ್ಲ, ಇದಕ್ಕಿಂತ ಜಾಸ್ತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಯಾರು ಕೊಡಬೇಕು? ಫೇರ್ ಪ್ರೈಸ್ ನಿಗದಿ ಮಾಡೋರು ಯಾರು? FRPನ?
ಫಿಕ್ಸ್ ಮಾಡ್ಸತ್ ಹೇಳಿ.
ಆಯ್ತು, ಕಾರ್ಖಾನೆ ಎಷ್ಟು ಕೊಡಬೇಕು? 3,550 ಕೊಡಬೇಕು. ಅದಕ್ಕೆ ಕಡಿಮೆ ಆಗಿದೆ, ಸಾಲಲ್ಲ ಅಂತ ಕೇಳ್ತಾ ಇರೋದು, ಪ್ರತಿಭಟನೆ ಮಾಡ್ತಾ ಇರೋದು.
ಜಾಸ್ತಿ ಮಾಡ್ಬೇಕಾ ಯಾರು? FRP fix ಮಾಡೋರು ಅವರು.
FRP fix ಮಾಡೋರು ಯಾರ್ರೀ? ಈಗ 3,200 ರೂಪಾಯಿ ಕೊಡ್ತೀವಿ ಅಂತ DC ಮೂಲಕ ಹೇಳ್ ಕಳಿಸಿದೀವಿ. ಅವ್ರಿಗೆ ಒಪ್ತಿಲ್ಲ, ಅವರು 3,500 ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ರೀ, ಅದು
ಏ ಇಲ್ದ ಯಾರು ಹೇಳ್ದವ್ರು 2900? ಅವರು 13.5 ಮಹಾರಾಷ್ಟ್ರದಲ್ಲಿ ಸಿಗುತ್ತೆ, ಅಷ್ಟೇ ಕೊಡಬೇಕು ಅಂತಂದ್ರೆ ಎಲ್ಲಿಂದ ಕೊಡಕ್ಕಾಗತ್ತೆ?
ಆಮೇಲೆ 3 ವರ್ಷದಲ್ಲಿ
ನಾನು ಅದಕ್ಕೆ ನಾಳೆ ಶುಗರ್ ಫ್ಯಾಕ್ಟರಿ ಓನರ್ಸ್ ನ ಕರೆದಿದ್ದೀನಿ ಮೀಟಿಂಗು.
ಡಿಪೆಂಡ್ ಮಾಡ್ತಾ ಇಲ್ಲ.
ಅವರು FRP ನಿಗದಿ ಮಾಡಿರ್ತಕ್ಕಂಥದ್ದು, ರೈತರ ಡಿಮ್ಯಾಂಡ್ ಇರ್ತಕ್ಕಂಥದ್ದು, ರೈತರು ನೀವು ಕೊಡಬೇಕು ಆಗಿ ಮಹಾರಾಷ್ಟ್ರದಲ್ಲಿ ಈ ತರ ಕೊಡ್ತಾ ಇದ್ದಾರೆ, ನೀವ್ಯಾಕೆ ಕೊಡ್ತಾ ಇಲ್ಲ, ಇದನ್ನೆಲ್ಲ ಚರ್ಚೆ ಮಾಡ್ತೀವಿ ನಾಳೆ. ನಾವು ಒಟ್ಟಾರೆಯಾಗಿ ಇಷ್ಟು ಹೇಳ್ತೀನಿ, ನಮ್ಮ ಸರ್ಕಾರ ರೈತರ ಪರ ಇದೆ, ರೈತರಿಗೆ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಎಷ್ಟು ಒತ್ತಡ ಹಾಕಲಿಕ್ಕೆ ಸಾಧ್ಯ ಆಗ್ತದೆ ಅಷ್ಟು ಒತ್ತಡ ಹಾಕ್ತೀವಿ. ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ. FRP ನಿಗದಿ ಮಾಡೋದು, ಕಬ್ಬಿಗೆ ನ್ಯಾಯಯುತವಾದಂಥ ಬೆಲೆ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ.
MSP MSP
MSP ಕೇಂದ್ರ ಸರ್ಕಾರ ನಿಗದಿ ಮಾಡ್ತಕ್ಕಂಥದ್ದು, ಸಕ್ಕರೆ ಇಂಪೋರ್ಟು ಎಕ್ಸ್ಪೋರ್ಟ್ ಅದನ್ನ ರೆಗ್ಯುಲೇಟ್ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ. ಬೆಲೆ ಶುಗರ್ ಫ್ಯಾಕ್ಟರಿ I mean ಶುಗರ್ದು ಬೆಲೆ ನಿಗದಿ ಮಾಡ್ತಕ್ಕಂಥವ್ರು ಅವರು. ನಾವು ನಾಳೆ ಫ್ಯಾಕ್ಟರಿಯವರಿಂದ ಮ್ಯಾಕ್ಸಿಮಮ್ ಕೊಡಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ಜೋರಾಗಿ ನಡೆಯುತ್ತಿದೆ. ಪ್ರತಿಭಟನೆಯಲ್ಲಿ ದನ ಕರುಗಳನ್ನು ಬೀದಿಗೆ ತಂದು ಹೋರಾಟ ಮಾಡುವಂತೆ ಸ್ಥಿತಿ ಎದುರಾಗಿದೆ. ರೈತರ ಕೂಗು ಸರ್ಕಾರಕ್ಕೆ ಕೇಳಿಸುತ್ತಿಲ್ಲ, ಇಲ್ಲವೇ ನಿರ್ಲಕ್ಷ್ಯ ಮಾಡುತ್ತಿದೆಯಾ? ಬೀದಿ ಮೇಲೆ ಬಸವಣ್ಣನವರನ್ನು ತಂದು ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಈ ಸರ್ಕಾರ ರೈತರ ಕಣ್ಣೀರಿಗೆ ಯಾವುದೇ ಬೆಲೆ ಇಲ್ಲ. ಸರ್ಕಾರ ಬೇಗ ತೀರ್ಮಾನ ತೆಗೆದುಕೊಳ್ಳಲು ವಿಫಲವಾದರೆ ಸಚಿವರ ಕಾರ್ಖಾನೆ ಮಾಲೀಕರ ಮನೆಗಳಿಗೆ ನಮ್ಮ ದನಕರುಗಳನ್ನು ಕಟ್ಟುತ್ತೇವೆ ಹಾಗೂ ಮನೆಯಿಂದ ಹೊರಗಡೆ ಬರದಂತೆ ನೋಡಿಕೊಳ್ಳುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಏಳನೇದು ಒಂದೇ ಪ್ರಶ್ನೆ.
ಇವತ್ತು ಹೋರಾಟ
ಕಬ್ಬನ್ನ ಅವ್ರು ಬೆಳಿತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೂ ಅವರು ಸಕ್ಕರೆ ಸಚಿವರು ಮಾತ್ರ ಆಗಿದ್ದಾರೆ.
ಇದೆ.
ಅದು ಹೆಂಗ ಆಗಿದಾರೋ ನನಗೆ ಗೊತ್ತಿಲ್ಲ.
ನಾವು ಕಬ್ಬು ಬೆಳೆಗಾರ
ಅವರಿಗೆ ಆ ಸ್ಥಾನಕ್ಕೆ
ಹೋರಾಟಗಾರರು ಅಷ್ಟೇ ಅಲ್ಲದೆ ಇವತ್ತು ನಮ್ಮ ದನಕರುಗಳನ್ನ ಸಹಿತ ಬೀದಿಗೆ ತಂದು ಹೋರಾಟ ಮಾಡುವಂತ ಸ್ಥಿತಿ ಇವತ್ತು ಸರ್ಕಾರ ನಿರ್ಮಾಣ ಮಾಡಿದೆ.
ಸ್ಟೇಟ್ಮೆಂಟ್ ನಡೀತಾ ಇದೆ. ಆದ್ರೆ ಆದ ನಂತರ ನಾನು ಮಾತಾಡ್ತೀನಿ.
ಈ ಒಂದು ಅಥಣಿ ತಾಲೂಕದಿಂದ ಈ ಒಂದು ಸರ್ಕಾರಕ್ಕೆ ಈ ಒಂದು ಬೀದಿ ಮೇಲೆ ಬಸವನನ್ನ ಕಟ್ಟಿಕೊಂಡು ಹೋರಾಟ ಮಾಡುವಂತ ಒಂದು ಎಚ್ಚರಿಕೆಯನ್ನ ಇವತ್ತು ನಾವು ಅಥಣಿಯಿಂದ ಆ ಒಂದು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಾನಾ ಬಂದ್ರು ಊರುಗಳು ಬೆದರ್ಸ್ಬೇಕಾಗ.
ನಾವು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಕಾರ್ಖಾನೆ ಮಾಲೀಕರಿಗೆ ಒಂದು ಈ ಸಂದೇಶ ಕೊಡ್ಲಾಕ ಇಚ್ಛೆ ಪಡ್ತನು. ಈಗಾಗಲೇ ನಾವು ಈ ಮನುಷ್ಯರು ಏನ ಕಬ್ಬಿನ ಧಾರಣೆ ಸಲುವಾಗಿ ಹೋರಾಟ ಮಾಡತ್ತಿದ್ವಿ, ಆದರೂ ನೀವು ಏನ ಕಣ್ ತೆರೆಯುವರಾಗಿರಿ. ಈಗಾಗಲೇ ನಮ್ಮ ದನಕರಗಳನ್ನ ತಂದ ಇಲ್ಲಿ ಬೀದಿ ಮ್ಯಾಗ ನಿಂದ್ರಿಸಿದೀವಿ.
ಇನ್ನು ಒಂದು ವೇಳೆ ನಾಳೆ ಅನ್ನೋಟ್ರೊಳಗೆ ನಿಮ್ಮದು ಏನಾದ್ರೂ ಇಂದ ಸಂಜೆ ಅನ್ನೋಟ್ರೊಳಗೆ ಏನಾದ್ರೂ ಹೇಳಿಲ್ಲಪ್ಪ ಅಂದ್ರ ನಮ್ಮ ಇಡೀ ದನಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಕಟ್ತೀವಿ, ನಿಮ್ಗೆ ಹೊರಗೆ ಬರಲ್ದಂಗೆ ಮಾಡ್ತೀವಿ ಅನ್ನುವಂಥದ್ದು ಈ ವಾಹಿನಿ ಮೂಲಕ ನಿಮ್ಗೆ ಸಂದೇಶ ಕೊಡ್ಲತ್ತೀನಿ.
ನೀವು ಕಚೇರಿಯಾಗ ಇರ್ತಾವ, ನಿಮ್ಮ ಕಚೇರಿಯಾಗ ಕಟ್ತೀವಿ.
ದಯವಿಟ್ಟು ರೈತರನ್ನ ಪೀಡಿಸಬೇಡ್ರಿ, ರೈತರನ್ನ ಸಹನೆಯನ್ನ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಲಕ್ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲರೂ ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ಸಂಬಂಧಪಟ್ಟ ಸಚಿವರಾಗ್ಲಿ ಕಣ್ ತೆರಿಬೇಕು. ತೆರೆದು ಇವತ್ತು ಸಂಜೆ ಒಳಗೆ ನಮ್ಮ ಕಬ್ಬಿಗೆ ಒಂದು ನಿಗದಿತವಾದಂತ ಬಿಲ್ಲನ್ನ, ಒಂದು ಧಾರಣೆಯನ್ನ ನಿಗದಿಪಡಿಸ್ಬೇಕಂತ ಹೇಳಿ ಇದ್ರ ಮೂಲಕ ನಿಮ್ಗೆ ಸಂದೇಶ ಕಳಿಸ್ತಾ ಇದ್ದೀನಿ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.